ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಮಂಗಳೂರಿನಲ್ಲಿ ಅಬ್ದುಲ್ ರಹೀಮ್ ಅನ್ನುವಂತಹ ಅಮಾಯಕ ಕೋಮುವಾದಿಗಳ ಕತ್ತಿಗೆ ಬಲಿಯಾಗಿ ಒಂದು ತಿಂಗಳಾಯಿತು. ಅದಾದ ನಂತರ ಈ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಮತ್ತು ಪರಮೇಶ್ವರ್ ಅವರ ಗೃಹ ಇಲಾಖೆ ನಡೆದುಕೊಂಡಿರುವ ರೀತಿ ಇದೆಯಲ್ಲ, ಅದು ನಿಜವಾಗ್ಲೂ ಸಹ ಖೇದಕರ, ವಿಷಾದನೀಯ. ಯಾಕೆಂದರೆ ಯಾವ ದೊಡ್ಡ ಬೆಳವಣಿಗೆಯೂ ಈ ಕೊಲೆ ಪ್ರಕರಣದಲ್ಲಿ ಇಲ್ಲಿಯವರೆಗೆ ಆಗಿಲ್ಲ. ಬೆಳವಣಿಗೆಗಳು ತನಿಖೆಯ ಮಟ್ಟದಲ್ಲಿ ಆಗದೇ ಇರೋದು ಒಂದು ಕಡೆ ಆದರೆ, ಆ ಬಡ ಕುಟುಂಬಕ್ಕೆ ಮನೆಗೆ ಆಧಾರವಾಗಿದ್ದಂತಹ ವ್ಯಕ್ತಿ ಕೊಲೆ ಆದರೆ ಅದು ವಿನಾಕಾರಣ, ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ, ಅಂದರೆ ಬ್ಯಾಕ್ಗ್ರೌಂಡ್ ಅಂದರೆ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಸೋಷಿಯಲಿ ತೊಡಗಿಸ್ಕೊಂಡಿರೋ ಬ್ಯಾಕ್ಗ್ರೌಂಡ್ ಇಲ್ಲ, ಈ ಹಿಂದೂ ಮುಸ್ಲಿಂ ಅದರಲ್ಲಿ ಯಾವುದರಲ್ಲೂ ಇಲ್ಲ. ಸ್ನೇಹಿತನಿಗೆ ಸಹಾಯ ಮಾಡುವ ಮನಸ್ಥಿತಿ ಮಾತ್ರ ಇತ್ತು. ಅದನ್ನೇ ಬಳಸ್ಕೊಂಡು ಆತನನ್ನು ಹೊಡೆದು ಬಿಸಾಕಿದ್ರು. ಅದು ಮುಂದೆ ವಿವರಿಸ್ತೀನಿ. ಆದರೂ ಸಹ ಆ ಕುಟುಂಬಕ್ಕೆ ಏನೂ ಪರಿಹಾರವನ್ನು ಈ ಸರ್ಕಾರ ಕೊಟ್ಟಿಲ್ಲ. ವಯಸ್ಸಾದ ತಂದೆ, ಸಣ್ಣ ವಯಸ್ಸಿನ ಹೆಂಡತಿ, ಪುಟ್ಟ ಪುಟ್ಟ ಮಕ್ಕಳು, ಇಬ್ಬರು ಪುಟ್ಟ ಪುಟ್ಟ ಮಕ್ಕಳು, ಯಾವುದೇ ಪರಿಹಾರ ಇಲ್ಲಿಯವರೆಗೆ ಅವ್ರ ಮನೆಯನ್ನು ಕಾಂಗ್ರೆಸ್ ಸರ್ಕಾರ ತಲುಪಿಸಿಲ್ಲ, ಸಿದ್ದರಾಮಯ್ಯನವರು ತಲುಪಿಸಿಲ್ಲ. ಇನ್ನು ಈ ಕೊಲೆ ಪ್ರಕರಣದಲ್ಲಿ ತನಿಖೆ ಯಾವ ಮಟ್ಟದಲ್ಲಿದೆ ಅಂದರೆ, 15 ಜನರನ್ನ 2-3 ದಿನದಲ್ಲೇ ಬಂಧಿಸಿದ್ರು. ಕೊಲೆಯಾದ ತಕ್ಷಣ 2-3 ದಿನದಲ್ಲೇ ಬಂಧಿಸಿದ್ರು. ಅದಾದ ನಂತರ ಏನಾಯಿತು? ಏನೂ ಆಗಲಿಲ್ಲ, ಏನೂ ಆಗಲಿಲ್ಲ. suhasshetty ಅಂತ ಒಬ್ಬ ಎರಡೆರಡು ಕೊಲೆಗಳ ಆರೋಪಿ, ರೌಡಿ ಶೀಟರ್, ಅವನ ಹತ್ಯೆ ಆಗುತ್ತೆ. ಅವನ ಹತ್ಯೆಯನ್ನ ಅವನದೇ ರೀತಿಯ ಮನಸ್ಥಿತಿಯ ಇನ್ನೊಂದು ಗುಂಪು ಮಾಡುತ್ತೆ. ಅದರಲ್ಲಿ ಹಿಂದೂಗಳು ಮುಸ್ಲಿಮರು ಎಲ್ಲರೂ ಇರ್ತಾರೆ. ಆದರೆ ಅವನ ಹತ್ಯೆಗೆ ಪ್ರತೀಕಾರವಾಗಿ ಒಂದಷ್ಟು ಮುಸ್ಲಿಮರನ್ನ ಕೊಲ್ಲಬೇಕು, ಅಟ್ಲೀಸ್ಟ್ ಒಬ್ಬ ಮುಸ್ಲಿಮ್ನಾದರೂ ಸಾಯಿಸಬೇಕು ಅಂತ ಒಂದು ಗುಂಪು ಓಡಾಡ್ಕೊಂಡಿರುತ್ತೆ. ಆ ಗುಂಪು ಯಾರು ಸಿಕ್ಕಿದ್ರು ಕೊಲೆ ಮಾಡುತ್ತೆ, ಮುಸ್ಲಿಂ ಆಗಿದ್ರೆ ಸಾಕು. ಅಂತಹ ಗುಂಪಿಗೆ ಈತ ಕಾಣುತ್ತಾನೆ, ಅಬ್ದುಲ್ ರಹೀಮ್. ಅವನನ್ನ ಕೊಚ್ಚಿ ಬಿಸಾಕ್ತಾರೆ. ಕೊಚ್ಚಿದವರಲ್ಲಿ ಇದ್ದವನು ಪ್ರಮುಖವಾದ ವ್ಯಕ್ತಿ ದೀಪಕ್ ಅನ್ನುವಂಥವನು. ಆ ದೀಪಕ್ ಎಂತಹ ಅನ್ನದ್ರೋಹಿ, ತಟ್ಟೆಯಲ್ಲಿ ಉಚ್ಚೆ ಉಯ್ಯವನು ಅಂದರೆ, ಈ ಅಬ್ದುಲ್ ರಹೀಮ್ನ ಸ್ನೇಹಿತನೇ ಆತ. ಆ ದೀಪಕ್ನ ತಂದೆ ಆಸ್ಪತ್ರೆಯಲ್ಲಿ ಇದ್ದಿರ್ಬೇಕಾದ್ರೆ ರಕ್ತದ ಅವಶ್ಯಕತೆ ಬಿದ್ದಾಗ ಈ ರಹೀಮೇ ರಕ್ತ ಕೊಟ್ಟಿರ್ತಾನೆ. ಇನ್ನೂ ತನ್ನ ಸ್ನೇಹಿತರನ್ನು ಕರೆಸಿ ಹೆಚ್ಚಿಗೆ ರಕ್ತ ಕೊಡಿಸಿರ್ತಾನೆ. ಮತ್ತು ಆ ದೀಪಕ್ ಮನೆ ಕಟ್ಟುತ್ತಿರ್ಬೇಕಾದ್ರೆ ದೀಪಕ್ ಬಡವ ಅನ್ನೋ ಕಾರಣಕ್ಕಾಗಿ ಆ ಮನೆಗೆ ಫ್ರೀಯಾಗಿ ಮರಳು ಸಪ್ಲೈ ಮಾಡಿರ್ತಾನೆ. ಯಾಕಂದ್ರೆ ಅಬ್ದುಲ್ ರಹಮಾನ್ ಪಿಕಪ್ ಟ್ರಕ್ ಇಟ್ಕೊಂಡಿರ್ತಾನೆ, ಅವನು ಲಗೇಜ್ಗಳನ್ನು ಸಾಗಿಸಿಯೇ ಜೀವನ ಸಾಗಿಸ್ತಿರ್ತಾನೆ. ಅವನ ಪಿಕಪ್ ಟ್ರಕ್ ಬಳಸಿ ಮರಳನ್ನು ಸಪ್ಲೈ ಮಾಡಿರ್ತಾನೆ ಫ್ರೀಯಾಗಿ. ಮನೆ ಕಟ್ಕೊಳ್ಳಿ ನನ್ನ ಸ್ನೇಹಿತ ದೀಪಕ್ ಅಂತ. ಆ ದೀಪಕ್ಕೆ ಧರ್ಮದ ನಶೆಯಲ್ಲಿ ಈ ಕೊಲೆಯನ್ನು ಮಾಡ್ತಾನೆ. ಮತ್ತೆ ಅದಕ್ಕೆ ಪ್ರಮುಖವಾಗಿ ಭರತ್ ಕುಮ್ದೇಲ್ ಅನ್ನುವಂತಹ ಒಂದು ದ್ವೇಷ ಭಾಷಣಗಳನ್ನು ಮಾಡಿಕೊಂಡು ಧರ್ಮದ ಹೆಸರಿನಲ್ಲಿ ಹಿಂಸಾತ್ಮಕ ಹೇಳಿಕೆಗಳನ್ನು ಕೊಟ್ಕೊಂಡು ಓಡಾಡುತ್ತಿರುವಂತಹ, ಗೋರಕ್ಷಣೆ ಧರ್ಮ ರಕ್ಷಣೆ ಹೆಸರಿನಲ್ಲಿ ಚಟುವಟಿಕೆಗಳನ್ನು ಮಾಡಿಕೊಂಡಿರುವಂತಹ ವ್ಯಕ್ತಿ, ಅವನು ಪ್ರೇರಣೆ, ಅವನೇ ಇವರಿಗೆಲ್ಲ ಕಿಂಗ್ ಪಿನ್ ಅಂತ ಹೇಳಲಾಗುತ್ತೆ. ಆದರೆ ಅವನನ್ನು ಮುಟ್ಟಿಲ್ಲ ಪೊಲೀಸರು, ಅವನನ್ನು ಮುಟ್ಟಿಲ್ಲ. ಅವನು ಎಲ್ಲಿ, ಏನು, ಎತ್ತ ಏನೂ ಇಲ್ಲ, ಅವನನ್ನು ಮುಟ್ಟೇ ಇಲ್ಲ. ಇದೆಲ್ಲಕ್ಕಿಂತ ಮಿಗಿಲಾಗಿ ಆ ಸುಹಾಸ್ ಶೆಟ್ಟಿ ರೌಡಿ ಶೀಟರ್ ಮತ್ತು ಎರಡೆರಡು ಕೊಲೆಗಳ ಆರೋಪಿ, ಅವನ ಕೊಲೆಯನ್ನ NIAಗೆ ಕೊಡಲಾಗಿದೆ. NIAಗೆ ಕೇಂದ್ರ ಸರ್ಕಾರ ಒತ್ತಡ ಹಾಕ್ತು, ರಾಜ್ಯ ಸರ್ಕಾರ ಒಪ್ಕೊಳ್ತು. ಕೊಲೆ ಆರೋಪಿ, ಎರಡೆರಡು ಕೊಲೆಗಳ ಆರೋಪಿ, ಅದರಲ್ಲಿ ಒಬ್ಬ ದಲಿತ ಬಾಲಕನ ಕೊಲೆನೂ ಇದೆ. ಮತ್ತೆ ಫಾಜಿಲ್ ಅಂತ ಒಬ್ಬ ಅಮಾಯಕ, ಇದೇ ರೀತಿ ಅಬ್ದುಲ್ ರಹೀಂ ರೀತಿಯ ಅಮಾಯಕ, ಅದೇ ರೀತಿ ಪ್ರತೀಕಾರದ ಕೊಲೆಯಲ್ಲಿ ಸುಮ್ಮನೆ ಮುಸ್ಲಿಮನ ಕಾರಣಕ್ಕೆ ಕೊಲೆಯಾಗಿದ್ದ, ಅವನ ಕೊಲೆ ಆರೋಪಿ ಇವನು ಸುಹಾಸ್ ಶೆಟ್ಟಿ, ಇನ್ನೊಂದು ದಲಿತ ಬಾಲಕನ ಕೊಲೆ ಆರೋಪಿ, ಮತ್ತೆ ರೌಡಿ ಶೀಟರ್, ಅಷ್ಟಿದ್ದು ಸಹ ಅವನ ಕೊಲೆ ಪ್ರಕರಣವನ್ನು NIAಗೆ ತಲುಪಿಸ್ತಾರೆ, NIAಗೆ ವಹಿಸ್ತಾರೆ. ಈ ಅಮಾಯಕನ ಕೊಲೆ, ಅಬ್ದುಲ್ ರಹೀಮ್ನ ಕೊಲೆಗೆ ಕೇವಲ ಪೊಲೀಸರು ಮಾತ್ರ, ನಾರ್ಮಲ್ ಪೊಲೀಸರು, SIT ಸಹ ಇಲ್ಲ. ಸೊ ಈ ಸರ್ಕಾರ ಎಷ್ಟು ಗಂಭೀರವಾಗಿದೆ ಈ ಕೊಲೆ ಪ್ರಕರಣದಲ್ಲಿ, ಇಂತಹ ಪ್ರಕರಣಗಳಲ್ಲಿ ಮುಸ್ಲಿಂ ಸಮುದಾಯದ ಹುಡುಗನ ಹೆಸರಿನಲ್ಲಿ ಅನ್ನೋದು ನಿಮಗಲ್ಲಿ ಸ್ಪಷ್ಟ ಆಗುತ್ತೆ. ಹಾಗಾಗಿ ಮುಸ್ಲಿಂ ನಾಯಕರು ಒಂದೆರಡು ದಿನ ಗಲಾಟೆ ಮಾಡಿದ್ರು, ರಾಜೀನಾಮೆ ಕೊಡ್ತೀನಿ ಅಂದರು, ಕಾಂಗ್ರೆಸ್ ಬಿಡ್ತೀನಿ ಅಂದರು, ಓಟ್ ಹಾಕಲ್ಲ ಅಂದರು, ಏನೇನೋ ಹೇಳಿದ್ರು, ಒಂದಷ್ಟು ಸಮಾಧಾನ ಮಾಡಿದ್ರು, ಅವರು ಸಮಾಧಾನ ಆದರು, ಅಲ್ಲಿಗೆ ಮುಗೀತು. ಈ ಕುಟುಂಬ ಪಾಪ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಅಟ್ಲೀಸ್ಟ್ ಇವನಿಗೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಆದರೂ ಇದ್ದರೆ ಅದೇ ರೀತಿ ಇದ್ದಪ್ಪ ಏನೋ ಆಯಿತು ಅನ್ಕೋಬೋದಾಗಿತ್ತು. ಇವನು ಯಾವುದರಲ್ಲೂ ಇಲ್ಲ ಪಾಪ. ಅಬ್ದುಲ್ ರಹೀಮ್ ಅಂದರೆ ಅವನು ಅಮಾಯಕ ಅಂತ ಊರು ತುಂಬ ಹೇಳ್ತಾರೆ, ಎಲ್ರಿಗೂ ಸಹಾಯ ಮಾಡ್ತಿದ್ದ ಅಂತ ಹೇಳ್ತಾರೆ, ಬಿಟ್ಟರೆ ಬೇರೆ ಯಾವುದರಲ್ಲೂ ಇಲ್ಲ ಅವನು, ಬೇರೆ ಯಾವುದರಲ್ಲೂ ಇಲ್ಲ. ಆದರೆ ಅವನ ಜೀವನಕ್ಕೆ ಆ ರೀತಿಯ ಅಂತ್ಯ, ಅವನ ಅಂತ್ಯಕ್ಕೆ ಈ ರೀತಿಯ ತನಿಖೆ ಅಥವಾ ಈ ರೀತಿಯ ನಡವಳಿಕೆ ಸರ್ಕಾರದ ಕಡೆಯಿಂದ. ಏನು ಹೇಳ್ತೀರಿ? ಏನೂ ಹೇಳಲಿಕ್ಕಾಗಲ್ಲ, ಅನುಭವಿಸ್ಬೇಕು ಅಷ್ಟೇ, ಅನುಭವಿಸ್ಬೇಕು. ಸೊ ಇದಿಷ್ಟು ಅಬ್ದುಲ್ ರಹೀಮ್ ಕೊಲೆಯಾಗಿ ಒಂದು ತಿಂಗಳಾಗಿದ್ದರೂ ಸಹ ಏನೆಲ್ಲ ಆಗಿದೆ ಅನ್ನೋದರ ಅಪ್ಡೇಟ್. ನಿಮಗೆ ಮುಂದೆ ಏನಾದರೂ ಅಪ್ಡೇಟ್ಗಳು ಬಂದರೆ ನಿಮಗೆ ಖಂಡಿತ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇಂತಹದ್ದೇ ವಿಶೇಷ ವರದಿಗಳಿಗೆ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.